ಮಿನಿಮಮ್ ಹದಿನೈದು ಹದಿನಾರು ಜನ ಬೇಕು ಸರ್.
ಕಾರ್ಮಿಕ ರಕ್ಷಣಾ ವೇದಿಕೆ ದೇವದುರ್ಗ ದೇವದುರ್ಗ ತಾಲೂಕಿನ
ಸರ್, ಹದಿನಾರು ಜನ ಹೆಸರಾಗಿ
ಇಲ್ಲ ಸರ್, ಹದಿನಾರು ಜನ ಹೆಸರಿಗೆ ಕೊಡಕ್ಕೆ ಬರಂಗಿಲ್ಲ ಅದು.
ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೇನೆ ಇವತ್ತು.
ಹಂಗಲ್ಲ ನೀವು ಒಂದು ಮನೆ ಕೇಳಿ
ಇವತ್ತು ಏನಾಗಿದೆ ಅಂದರೆ,
ಹಾಂ ಸರ್.
ಈಗ ಒಬ್ಬರು ಇದೆ, ನಿಮ್ಮ ಅಮೌಂಟ್ ನಾನೇ ಕೊಡ್ಬೋದು ಕೊಡ್ಬೋದಾ?
ಕೋಟೆ ನಮ್ಮಪ್ಪನಿಂದ ಒಂದು ಟಿ ಸಿ ಇದೆ. ಆ ಟಿ ಸಿಗೆ ಬಳ್ಳಿ ಟಿ ಸಿಗೂ ಸುತ್ಕೊಂಡಿದೆ, ಪೂರಾ ಲೈನಿಗೂ ಸುತ್ಕೊಂಡಿದೆ.
ಕೊಡ್ಬೋದು ಕೊಡ್ಬೋದು ಅಮೌಂಟು ಯಾರು ಕೊಡ್ಬೋದು. ಅವರು ಡೈರೆಕ್ಟ್ ಅಂತ ತೋರಿಸ್ಬೇಕು, ಅವ್ರದ್ದು ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು, ಫೋಟೋ ಅವೆಲ್ಲನೂ ಅಲ್ಲಿ ಕೇಳ್ತಾರೆ ಸರ್ ಎಲ್ಲ.
ನೀವು ಇವತ್ತುವರೆಗೂ ಅದನ್ನು ನೋಡೇ ಇಲ್ಲ. ನೋಡಿದ ಇದಿರೋ ಬಿಟ್ಟಿರೋ ನನಗೆ ಗೊತ್ತಿಲ್ಲ.
ಆಮೇಲೆ ಐದುನೂರಿಂದ ಆರುನೂರು ಅಕೌಂಟ್ ತೋರಿಸ್ಬೇಕು ನಾವು.
ಬಟ್ ನಾನು ಒಂದು ಮಾತು ಹೇಳ್ತೀನಿ, ನಾಳೆ
ಹ್ಞೂ
ಅವನ್ನೆಲ್ಲ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡು, ಫೋಟೋಗಳೆಲ್ಲ ರೆಡಿ ಮಾಡ್ಕೋಬೇಕು.
ಅಲ್ಲಿ ರಸ್ತೆ ಇದೆ, ಮೇನ್ ರೋಡ್ ಇದೆ, ಅಲ್ಲಿ ಯಾರಿಗಾರು ಹಾನಿ ಆದರೆ, ಅಲ್ಲಿ ಇರೋ ಮನೆಗಳು ಇದೆ, ಆ ಮನೆಗಳಿಗೆ ಹಾನಿ ಆದರೆ ನೇರವಾಗಿ ಹೊಣೆ ಡಿಪಾರ್ಟ್ಮೆಂಟ್ನವರೇ.
ಅವು ಒಂದಿಷ್ಟು ಅಮೌಂಟ್ ಅಂತ ಇದು ಬರ್ತವೆ. ಅವೆಲ್ಲ ಕ್ಲೀನ್ ಅಕೌಂಟ್ ಮತ್ತೆ ಡಿ ಸಿ ಸಿ ಬ್ಯಾಂಕ್ನ ಅಕೌಂಟ್, ಇದ್ರ ಹೆಸರಲ್ಲಿ ಅಕೌಂಟ್ ಮಾಡಿಸ್ಬೇಕು.
ಅದು ಸ್ಪೆಷಲಿ ಕೆ ಇ ಬಿ ಡಿಪಾರ್ಟ್ಮೆಂಟ್ನವರೇ, ನೀವೇ ಹೊಣೆ.
ಮಾಡಿಸ್ಬೇಕು, ಅಲ್ಲಿ ಎಫ್ ಡಿ ಮಾಡಿಸ್ಬೇಕು.
ಇದಕ್ಕೆ ನೀವು ಏನು ಹೇಳ್ತಿದ್ದೀರಾ? ಈಗ ನಾನು ಒಂದು ವಿಷಯ ಹೇಳ್ತಾ ಇದ್ದೀನಿ. ಆ ಕೆ ಬಿ ಡಿಪಾರ್ಟ್ಮೆಂಟ್ನವರು ಲೈನ್ ಮನ್ಗಳು ಏನು ಕೆಲಸ ಮಾಡ್ತಾ ಇದ್ದಾರೆ
ಅಕೌಂಟ್ ಬೇಕಾದ್ರೆ ಕೊಡಿಸ್ತೀನಿ, ಡೈರೆಕ್ಟ್ ಅಕೌಂಟ್ ಅಂತ ಹೇಳ್ತಾ ಇದ್ದಾರೆ.
ಹಾಂ ಸರ್. ಅದೇ ಮೊದಲು ಅವೆಲ್ಲ ರೆಡಿ, ಫಸ್ಟ್ ರೆಡಿ ಮಾಡ್ಕೋಬೇಕು ಸರ್ ಅವೆಲ್ಲ.
ಬಿಡಿ. ಹಳ್ಳಿಗಳಲ್ಲಿ ಇದ್ರೆ ಓಕೆ, ಏನೋ ಎಲ್ಲೋ ನೋಡಿಲ್ಲ ಅಂತ ಅನ್ಬೋದು.
ಈಗ ಆಲ್ರೆಡಿ ನಿಮ್ಗೆ ಐಡಿಯಾ ಅಲ್ಲ,
ಟೌನ್ ಮಧ್ಯೆನೇ ಇದೆ ಇದು.
ಹಾಂ ಸರ್.
ಟೌನ್ ಮಧ್ಯೆ ನೀವು
ಬರ್ತಾರ
ಅದೇ
ಬೇಕಾದ್ರೆ ಮೇನ್ ರೋಡಿಂದ ಹೋಗ್ಬೇಕಾದ್ರೆ ಟ್ರೆಂಡ್ಸ್ ಅಂತ
ಮಾಡ್ಕೊಂಡ್ರೆ ಅವ್ರ
ಎಲ್ಲ ಸರ್, ಲಿಂಕ್ ರೆಡಿ ಮಾಡ್ಕೋಬೇಕು.
ಇದೆಯಲ್ಲ, ಅದರಿಂದ ಒಳಗಡೆ ಹೋಗ್ತದಲ್ಲ, ಆ ರೋಡಿಗೆ ಇದೆ.
ಹ್ಞೂ
ಅಲ್ಲಿ ಎಷ್ಟು ಕುಟುಂಬಗಳಿದ್ದಾವೆ ಅಂದರೆ ಐವತ್ತು ಅರವತ್ತು ಕುಟುಂಬಗಳು ರೋಡಿಗಿದ್ದಾವೆ. ಅದು ಟಿ ಸಿ ಪಕ್ಕಕ್ಕೆ, ಮತ್ತೆ ಅದು ಬೇರೆ ಬೇರೆ ಸುತ್ತಮುತ್ತ ಜಾ- ಜಾಸ್ತಿ ಇದ್ದಾವೆ.
ಅದೇ ಈಗ ಬಂದು ಒಂದು ವರ್ಷ ಐತ್ರಿ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು.
ಟಿ ಸಿ ಪಕ್ಕಕ್ಕೆ ಐವತ್ತು ಕುಟುಂಬಗಳಿದ್ದಾವೆ.
ಯಾವ್ದು ಐತೆ ಅಂದ್ರಲ್ಲ ಸರ್ ನಿಮ್ದು?
ಅದಲ್ಲದೆ ಮುಂದೆ ಹೋದರೆ ಮುಂದೆ ಅಲ್ಲೂ ಕೂಡ ಮೇನ್
ಅದು ಇದಾಗಲ್ಲ, ಏರಿಯಲ್ಲ ಮತ್ತೆ ಯಾದಗಿರಿದಾಗ ಅಲ್ಲಿ ಟ್ರಾನ್ಸ್ಫರ್ ತಗೊಂಡ್ರೆ ಒಂದು ಇಲ್ಲೊಂದು ಬ್ಯಾಂಕ್ ಅಂದ್ರೆ
ಹ್ಞೂ, ಅಲ್ಲೇ ನೀವು ಇನ್ನೂ ಅದು ಭಾಳ ಈಸಿ ಆಗುತ್ತೆ.
ಗೌತಮೋಣಿ, ಗೌತಮೋಣಿಯಲ್ಲಿ ಅಲ್ಲೂ ಕೂಡ
ನಮ್ಮ ಅಪ್ಪರ ಏನಂತ ಗೊತ್ತರಿ,
ಹಾಂ ಸರ್.
ಈಗ ನೀವು ಡೈರೆಕ್ಟ್ ಆಗಿ ಹೇಳ್ತಾ ಇರೋದು ಕೆ ಬಿ ಅವರ
ಇದೇ ಒಂದು ಸಪ್ರೇಟ್ ಮಾಡ್ಬೇಕು.
ಯಾವ ಹೆಸರು ಏನು
ಜಂಗಲ್ ಕಟಿಂಗ್ ಮಾಡ್ಕೊ ಮಾಡದೇ ಇರೋದ್ರಿಂದ
ಭುವನೇಶ್ವರ
ಅದರಿಂದನೇ
ಅರ್ಥಿಂಗ್ ಆಗಿ ಸುಮಾರು ದೇವದುರ್ಗದಲ್ಲಿ ಅವಘಡ ಆಗುವಂಥ ಸಂಭವ ಇದಾವೆ.
ಅಲ್ಲಲ್ಲ, ನಾನು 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 ನಾನಿವತ್ತು ಕಾರ್ಮಿಕರ ರಕ್ಷಣಾ ವೇದಿಕೆ, ಸೊ ನಾನು
ಈಗ ಅವ್ರು ಯಾರು ಮತ್ತೆ ನಮ್ಮ ರಾಯಚೂರು ಡಿಸ್ಟ್ರಿಕ್ಟ್ನಾಗ ಯಾರು ಇರಬಾರ್ದು ಅವ್ರ ಹೆಸರು.
ಯಾರು ಯಾರು
ಎಲ್ಲ ಕಾರ್ಮಿಕರನ್ನು ರಕ್ಷಣೆ ಮಾಡ್ಬೇಕನ್ನೋ ಉದ್ದೇಶ ಅಷ್ಟೇ.
ಇಲ್ಲ
ನಾನೇನು ಹೇಳ್ತಿದ್ದೀನಿ ಅಂದರೆ, ನಿಮ್ಮ ನಿಮ್ಮ ಗಮನಕ್ಕೆ ಬಂದಿಲ್ವೋ ಗೊತ್ತಿಲ್ಲ, ನಿಮ್ಮ ಏನಂತಾರೆ
ಇಲ್ಲ
ಸರ್, ಇದೊಂದು ಸೌಂಡ್ ಆದ್ರೆ ಮಾತಾಡಕ್ ಬರಂಗಿಲ್ಲ.
ಲೇಜಿತನ, ಲೇಜಿ, ನೀವು ಅಲ್ಲಿಗೆ ಹೋಗೇ ಇಲ್ಲ. ಆ ಲೇಜಿತನದಿಂದ ಅದನ್ನು ಬಿಟ್ಟಿದ್ದೀರ.
ಕಂಟೆಂಟ್ ಎಲ್ಲ ಆ ಕಡೆ ಬರ್ತಾವೆ, ಈ ನಮ್ಮ ಕಡೆ ಹೇಳ್ತಾರಲ್ಲ.
ನಾಳೆ ಏನೇ ಅನಾಹುತ ಆದ್ರೂ ಅದಕ್ಕೆ ನೇರ ಹೊಣೆ ನೀವೇ.
ದೇವದುರ್ಗದ ಟಿ ಸಿಗೆ ಈ ರೀತಿ ಬಳ್ಳಿ ಸುತ್ತಕೊಂಡಿದೆ. ಇದ್ರ ಬಗ್ಗೆ ಕೆ ಬಿ ಅವರಿಗೆ ಒಂದು ಸ್ವಲ್ಪನೂ ಗಮನನೇ ಇಲ್ಲ. ಜಂಗಲ್ ಕಟಿಂಗ್ ಮಳೆಗಾಲ ಟೈಮಲ್ಲಿ ಮಾಡಬೇಕಾಗಿತ್ತು, ಯಾವುದೇ ರೀತಿಯಿಂದ ಮಾಡಿರೋದಿಲ್ಲ ಇವರು.